ನಮಸ್ತೆ ಸ್ನೇಹಿತರೆ, ಸುಮಾರು 100 ಮಿಲಿಯನ್ ವರ್ಷಗಳ ಹಿಂದೆ ಪ್ರಪಂಚದ ಅತಿದೊಡ್ಡ ಪ್ರಾಣಿಗಳಾದ ಡೈನೋಸರ್ಸ್ಗಳು ಭೂಮಿಯಲ್ಲಿ ವಾಸಿಸುತ್ತಿದ್ದವು. ಆ ಸಮಯದಲ್ಲಿ ಭೂಮಿಯ ನೋಟವು ಸಂಪೂರ್ಣವಾಗಿ ಭಿನ್ನವಾಗಿತ್ತು. ಮಾನವರ ಕುರುಹು ಇರಲಿಲ್ಲ ಮತ್ತು ಕೇವಲ ಪ್ರಕೃತಿ ಮತ್ತು ಈ ಗೊರಸು ಪ್ರಾಣಿಗಳು ಭೂಮಿಯನ್ನು ಆಳುತ್ತಿದ್ದವು. ಈ ಪ್ರಾಣಿಗಳು ಇಂದು ಇರುವ ಕಟ್ಟಡಗಳಿಗಿಂತ ಎತ್ತರವಾಗಿದ್ದವು. ಅವರ ದವಡೆಗಳು ತುಂಬಾ ಶಕ್ತಿಯುತವಾಗಿದ್ದವು. ಅವುಗಳ ಕಣ್ಣು ಮಿಟುಕಿಸುವಷ್ಟರಲ್ಲಿ ಮನುಷ್ಯನ ಮೂಳೆಗಳನ್ನು ಪುಡಿ ಮಾಡುವ. ಸರಳವಾಗಿ ಹೇಳುವುದಾದರೆ, ಈ ಪ್ರಾಣಿಗಳು ಪ್ರಪಂಚದ ಅತ್ಯಂತ ಅಪಾಯಕಾರಿ ಮತ್ತು ಭಯಾನಕ ಜೀವಿಗಳಾಗಿದ್ದವು. ಈ ಪ್ರಾಣಿಗಳು 100ರಿಂದ 70 ದಶಲಕ್ಷ ವರ್ಷಗಳಿಗಿಂತ ಹೆಚ್ಚು ಕಾಲ ಭೂಮಿಯನ್ನು ಆಳಿದವು. ಆದರೆ ಕೇವಲ ಒಂದು ದಿನದಲ್ಲಿ ಏನೋ ಸಂಭವಿಸಿತು. ಅದು ಅವರ ಹೆಸರನ್ನು ಮತ್ತು ಕುರುಹುಗಳನ್ನು ಈ ಜಗತ್ತಿನಲ್ಲಿ ಅಳಿಸಿ ಹಾಕಿತು. ಆ ದಿನ ಏನು ಸಂಭವಿಸಿತು ಮತ್ತು ಈ ಪ್ರಾಣಿಗಳು ಏಕೆ ಶಾಶ್ವತವಾಗಿ ಈ ಜಗತ್ತಿನಿಂದ ಕಣ್ಮರೆಯಾದವು ಎಂದು ತಿಳಿಯುವ ಮೊದಲು ನಾವು ಪ್ರಾರಂಭದಲ್ಲಿ ಪ್ರಾರಂಭಿಸೋಣ. ಇದು 1677ರ ಕತೆ. ರಾಬರ್ಟ್ ಫ್ಲಾಟ್ ಎಂಬ ವ್ಯಕ್ತಿ ನೆಲದಡಿಯಿಂದ ಬಹಳ ದೊಡ್ಡ ಮೂಳೆಯ ಪಳೆಯುಳಿಕೆಯನ್ನು ಕಂಡುಕೊಂಡನು. ರಾಬರ್ಟ್ ಇದು ಹಳೆಯ ಕಾಲದಲ್ಲಿ ವಾಸಿಸುತ್ತಿದ್ದ ದೊಡ್ಡ ಮನುಷ್ಯನ ಪಳೆಯುಳಿಕೆ ಎಂದು ಭಾವಿಸಿದನು. ಅದು ಮೂಳೆಯಾಗಿರಬೇಕು. ಆದರೆ ರಾಬರ್ಟ್ ತಾನು ಇಡೀ ಜಗತ್ತನ್ನು ಆಶ್ಚರ್ಯ ಮತ್ತು ತೊಂದರೆಗೆ ಸಿಲುಕಿಸುವಂತದ್ದನ್ನು ಕಂಡುಹಿಡಿದಿದ್ದೇನೆ ಎಂದು ತಿಳಿದಿರಲಿಲ್ಲ. ಸಮಯ ಕಳೆದಂತ 142 ವರ್ಷಗಳ ನಂತರ, ಅಂದರೆ 1819ರಲ್ಲಿ ಬ್ರಿಟಿಷ್ ಪಳೆಯುಳಿಕೆ ಬೇಟೆಗಾರ ವಿಲಿಯಂ ಬೆಂಕ್ಲ್ಯಾಂಡ್ ಇಂಗ್ಲೆಂಡ್ನ ವಿವಿಧ ಪ್ರದೇಶಗಳಲ್ಲಿ ತಮ್ಮ ಸಂಶೋಧನೆ ನಡೆಸುತ್ತಿದ್ದರು. ಸಂಶೋಧನೆಯ ಸಮಯದಲ್ಲಿ ಅವರು ಲಕ್ಷಾಂತರ ವರ್ಷಗಳ ಹಿಂದೆ ಭೂಮಿಯ ಅಡಿಯಲ್ಲಿ ಹೂತು ಹೋದ ಬಹಳ ದೊಡ್ಡ ಪ್ರಾಣಿಯ ಪಳೆಯುಳಿಕೆಯನ್ನು ಕಂಡುಕೊಂಡರು. ಅವರು ಆ ಪಳೆಯುಳಿಕೆಯನ್ನು ಬಹಳ ಎಚ್ಚರಿಕೆಯಿಂದ ಹೊರತೆಗೆದು ಅದರ ಮೇಲೆ ಸಂಶೋಧನೆ ಪ್ರಾರಂಭಿಸಿದರು ಮತ್ತು ನಂತರ 5 ವರ್ಷಗಳ ನಂತರ ಆ ಪಳೆಯುಳಿಕೆಗೆ ಡೈನೋಸರಸ್ ಎಂಬ ಹೆಸರಿಡಲಾಯಿತು. ಡೈನೋಸರಸ್ ಪದವನ್ನು ಗ್ರೀಕ್ ಭಾಷೆಯಿಂದ ತಯಾರಿಸಲಾಯಿತು. ಇದರಲ್ಲಿ ಡೈನೋ ಎಂದರೆ ಭಯಾನಕ ಮತ್ತು ಸಾರಸ್ ಎಂದರೆ ಹಲ್ಲಿ. ಇದು ಸಾವಿರಾರು ಜಾತಿಯ ಡೈನೋಸರ್ಸ್ಗಳನ್ನು ನೆಲದಡಿಯಿಂದ ಕಂಡುಹಿಡಿಯಲು ಪ್ರಾರಂಭದಿಂದ ದಿನವಾಗಿತ್ತು. ಕಂಡುಬಂದ ಪಳೆಯುಳಿಕೆಗಳು ತುಂಬಾ ದೊಡ್ಡದಾಗಿದ್ದವು ಮತ್ತು ಭಯಾನಕವಾಗಿದ್ದವು. ಅದು ಇಡೀ ಜಗತ್ತಿನ ಇಂದ್ರಿಯಗಳನ್ನು ಬೆಚ್ಚಿ ಬೀಳಿಸಿತು. ಮೆಗಾಲೋಸಾರಸ್ ಅನ್ನು ಮೊದಲು ಕಂಡುಹಿಡಿದ ಡೈನೋಸಾರಸ್ ಆಗಿದೆ. ಪ್ರಾರಂಭದಲ್ಲಿ ಈ ಪ್ರಾಣಿಗಳ ವಿವಿಧ ರೀತಿಯ ರೇಖಾಚಿತ್ರಗಳು ತಯಾರಿಸಲಾಯಿತು. ಅದು ಇಂದಿನ ಸಮಯಕ್ಕೆ ಸಂಪೂರ್ಣವಾಗಿ ಭಿನ್ನವಾಗಿ ಕಾಣುತ್ತದೆ. ಆದರೆ ಕಾಲಾನಂತರದಲ್ಲಿ ಅವುಗಳ ಮೇಲೆ ಹೆಚ್ಚು ಹೆಚ್ಚು ಕೆಲಸ ಮಾಡಲ್ಪಟ್ಟಂತೆ ಸಂಶೋಧನೆ ಮುಂದುವರಿಯುತ್ತದೆ. ಈ ಡ್ರ್ಯಾಗನ್ಗಳು ಮಾರ್ಪಡಿಸಲಾಯಿತು ಮತ್ತು ಅವುಗಳ ಅಂತಿಮ ನೋಟವನ್ನು ತಯಾರಿಸಲಾಯಿತು. ಇದು ಇಂದು ಈ ರೀತಿ ಕಾಣುತ್ತದೆ. ಇಲ್ಲಿಯವರೆಗೆ 10,000ಕ್ಕೂ ಹೆಚ್ಚು ಡೈನೋಸರಸ್ ಪಳೆಯುಳಿಕೆಗಳನ್ನು ಕಂಡುಹಿಡಿಯಲಾಗಿದೆ. ಅದರಲ್ಲಿ 900ಕ್ಕೂ ಹೆಚ್ಚು ವಿಭಿನ್ನ ಡೈನೋಸರಸ್ ಜಾತಿಗಳನ್ನು ಗುರುತಿಸಲಾಗಿದೆ.
45ಕ್ಕೂ ಹೆಚ್ಚು ಹೊಸ ಜಾತಿಯ ಡೈನೋಸರಸ್ಗಳನ್ನು ಕಂಡುಹಿಡಿಯಲಾಗಿದೆ. ಇತ್ತೀಚೆಗೆ 2021ರಲ್ಲಿ ಕೆಲವು ಡೈನೋಸರಸ್ ಜಾತಿಗಳನ್ನು ಕಂಡುಹಿಡಿಯಲಾಗಿದೆ. ಅದು ನೋಟದಲ್ಲಿ ತುಂಬಾ ವಿಶಿಷ್ಟವಾಗಿದೆ. ಈ ಡೈನೋಸರಸ್ಗಳಲ್ಲಿ ಒಂದು ಬಾಲದ ಮೇಲೆ ಬ್ಲೇಡ್ ಅನ್ನು ಹೊಂದಿದ್ದು ಅದನ್ನು ಸ್ಪೈಗೋಸಾರಸ್ ಎಂದು ಕರೆಯಲಾಗುತ್ತದೆ. ಇದು 240 ಮಿಲಿಯನ್ ವರ್ಷಗಳ ಹಿಂದೆ ಈ ಜಗತ್ತಿಗೆ ಬಂದಿರಬೇಕು, ಏಕೆಂದರೆ ನಾವು ಇಲ್ಲಿಯವರೆಗೆ ಕಂಡುಕೊಂಡಿರುವ ಅತ್ಯಂತ ಹಳೆಯ ಪಳೆಯುಳಿಕೆ 230 ಮಿಲಿಯನ್ ವರ್ಷಗಳಷ್ಟು ಹಳೆಯದು. ಈ ಯುಗದಲ್ಲಿ ಭೂಮಿಯ ನೋಟವು ಸಂಪೂರ್ಣವಾಗಿ ಭಿನ್ನವಾಗಿತ್ತು. ಇಂದು ಭೂಮಿಯ ನಕ್ಷೆಯಲ್ಲಿ ತೋರಿಸಲಾದ ಖಂಡಗಳೆಲ್ಲವೂ ಆ ಯುಗದಲ್ಲಿ ಒಟ್ಟಿಗೆ ಸಂಪರ್ಕ ಹೊಂದಿದ್ದವು ಮತ್ತು ಈ ಯುಗದಲ್ಲಿ ಪುಗಿಯಾ ಎಂಬ ಹೆಸರಿಸಲಾಗದ ಒಂದು ಸೂಪರ್ ಕಾಂಟಿನೆಂಟ್ ಇತ್ತು. 10ನೇ ಶತಮಾನದಲ್ಲಿ ಭೂಮಿಯ ವಾತಾವರಣವು ತುಂಬಾ ಶುಷ್ಕವಾಗಿತ್ತು ಮತ್ತು ಭೂಮಿಯ ಮೇಲೆ ಬಹಳ ಕಡಿಮೆ ಮಳೆಯಾಗುತ್ತಿತ್ತು. ಈ ಅವಧಿಯಲ್ಲಿ ಟ್ರಯಾಸಿಸ್ ಅವಧಿ ಎಂದು ಕರೆಯಲಾಗುತ್ತದೆ. ಡೈನೋಸರಸ್ಗಳು ಭೂಮಿಯ ಮೇಲೆ ನಿಧಾನವಾಗಿ ಹುಟ್ಟುಕೊಳ್ಳುತ್ತಿದ್ದ ಸಮಯ ಇದಾಗಿತ್ತು. ಟ್ರಯಾಸಿನ್ ಅವಧಿಯಲ್ಲಿ ಭೂಮಿಗೆ ಬಂದ ಆರಂಭಿಕ ಡೈನೋಸರಸ್ಗಳು ಕೇವಲ 2ರಿಂದ 4 ಅಡಿ ಗಾತ್ರದಲ್ಲಿದ್ದವು. ಆದರೆ ಕ್ರಮೇಣ ಕಾಲಾನಂತರದಲ್ಲಿ 201 ಮಿಲಿಯನ್ ವರ್ಷಗಳ ಹಿಂದೆ ಟ್ರಯಾಸಿನ್ ಅವಧಿ ಮುಕ್ತಾಯಗೊಂಡಾಗ ಈ ಸಣ್ಣ ಡೈನೋಸರಸ್ಗಳನ್ನು ದೊಡ್ಡ ಮತ್ತು ಬೃಹತ್ ಡೈನೋಸರಸ್ಗಳಾಗಿ ಬದಲಾಯಿಸಿದವು. 201 ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ಹವಾಮಾನವು ಇದ್ದಕ್ಕಿದ್ದಂತೆ ಬದಲಾಯಿತು. ಇದರಿಂದಾಗಿ ಇಡೀ ಖಂಡವಾಗಿದ್ದ ಪ್ಯಾಂಗೆಯ ಎರಡು ತುಂಡುಗಳಾಗಿ ವಿಭಜಿಸಲ್ಪಟ್ಟಿತ್ತು ಮತ್ತು ಇದರಿಂದ ಟ್ರಯಾಸಿನ್ ಅವಧಿಯು ಕೊನೆಗೊಂಡಿತು ಮತ್ತು ನಂತರ 6 ಲಕ್ಷ ವರ್ಷಗಳ ನಂತರ ಜುರಾಸಿಕ್ ಅವಧಿ ಎಂದು ನಾವು ಕರೆಯುವ ಒಂದು ಅವಧಿ ಪ್ರಾರಂಭವಾಯಿತು. 201 ಮಿಲಿಯನ್ ವರ್ಷಗಳ ಹಿಂದೆ 145 ಮಿಲಿಯನ್ ವರ್ಷಗಳ ಹಿಂದಿನ ಅವಧಿಯನ್ನು ಜುರಾಸಿಕ್ ಅವಧಿ ಎಂದು ಕರೆಯಲಾಗುತ್ತದೆ. ಈ ಅವಧಿಯಲ್ಲಿ ಹೊಸ ರೀತಿಯ ಡೈನೋಸರಸ್ಗಳು ಭೂಮಿಯ ಮೇಲೆ ಹೊರಹೊಮ್ಮಲು ಪ್ರಾರಂಭಿಸಿದವು ಮತ್ತು ಭೂಮಿಯು ದೊಡ್ಡ ಮತ್ತು ವಿಭಿನ್ನ ರೀತಿಯ ಡೈನೋಸರಸ್ಗಳಿಂದ ತುಂಬಿ ಹೋಗಿತ್ತು. ಈ ಡೈನೋಸರಸ್ಗಳು ಗಾತ್ರದಲ್ಲಿ ಬಹಳ ದೊಡ್ಡದಾಗಿದ್ದವು ಮತ್ತು ಸಾವಿರಾರು ಕೆಜಿಗಳಿಗಿಂತ ಹೆಚ್ಚು ತೂಕವನ್ನು ಹೊಂದಿದ್ದವು. ಈ ಜುರಾಸಿಕ್ ಅವಧಿಯ ಭೂಮಿಯ ಮೇಲೆ ಹಾರಬಲ್ಲ ಒಂದು ಜಾತಿಯ ಡೈನೋಸರಸ್ ಕೂಡ ಜನಿಸಿತು. ಅದನ್ನು ಆರ್ಕಿಯೋಪ್ಟೆರಿಕ್ಸ್ ಎಂದು ಕರೆಯಲಾಯಿತು. ಈ ಡೈನೋಸರಸ್ನ 3ರಿಂದ 4 ಅಡಿಗಳಷ್ಟು ದೊಡ್ಡದಾಗಿತ್ತು. ಇದನ್ನು ಮೊದಲು 1861ರಲ್ಲಿ ಕಂಡುಹಿಡಿಯಲಾಯಿತು. ಕಾಲಾನಂತರದಲ್ಲಿ ಜುರಾಸಿಕ್ ಅವಧಿಯ ಕೊನೆಗೊಂಡಿತು ಮತ್ತು ಕ್ರಿಟೇಷಿಯಸ್ ಅವಧಿ ಎಂದು ಕರೆಯಲ್ಪಡುವ ಒಂದು ಅವಧಿ ಕೂಡ ಬಂದಿತು. ವಿಜ್ಞಾನಿಗಳ ಪ್ರಕಾರ 145 ಮಿಲಿಯನ್ರಿಂದ 66 ಮಿಲಿಯನ್ ವರ್ಷಗಳ ಹಿಂದಿನ ಅವಧಿಯನ್ನು ಕ್ರಿಟೇಷಿಯಸ್ ಅವಧಿ ಎಂದು ಕರೆಯಲಾಗುತ್ತದೆ. ಈ ಅವಧಿಯಲ್ಲಿ ಹೆಚ್ಚುತ್ತಿರುವ ಡೈನೋಸರಸ್ಗಳ ಜನಸಂಖ್ಯೆಯು ವೇಗವನ್ನು ಪಡೆಯಿತು ಮತ್ತು ಹೊಸ ರೀತಿಯ ಡೈನೋಸರಸ್ಗಳು ಈ ಜಗತ್ತಿಗೆ ಬಂದವು. ಆಮ್ ಡೈನೋಸರ್ಸ್ಗಳು, ಸಸ್ಯಾಹಾರಿ ಡೈನೋಸರ್ಸ್ಗಳು, ಕುಕ್ಕುರ್ ಮಾಂಸಾಹಾರಿ ಡೈನೋಸರ್ಸ್ಗಳು. ಟೈಟಾನೋಸರಸ್ ಇದು ಈ ಜಗತ್ತಿನಲ್ಲಿ ಇಂದಿನವರೆಗೂ ಇದ್ದ ಅತಿದೊಡ್ಡ ಪ್ರಾಣಿ ಮತ್ತು ಅತಿದೊಡ್ಡ ಡೈನೋಸರಸ್ ಆಗಿತ್ತು. 77 ಟನ್ ತೂಕದ ಅರ್ಜೆಂಟೀನೋರಸ್ ಮತ್ತು ಟಿ-ರೆಕ್ಸ್ ಇದು ಇಂದು ವಿಶ್ವದ ಅತ್ಯಂತ ಪ್ರಸಿದ್ಧ ಡೈನೋಸರಸ್ ಆಗಿದೆ ಮತ್ತು ಅನೇಕ ಹಾಲಿವುಡ್ ಚಲನಚಿತ್ರಗಳಲ್ಲಿ ತೋರಿಸಲಾಗಿದೆ. ಕ್ರಿಟೇಷಿಯಸ್ ಅವಧಿಯಲ್ಲಿ ಈ ಜಗತ್ತಿಗೆ ಬಂದಿತು.
ಟಿ-ರೆಕ್ಸ್ನ ದವಡೆಯು ಯಾವುದೇ ಪ್ರಾಣಿಯ ಅತ್ಯಂತ ಶಕ್ತಿಶಾಲಿ ದವಡೆ ಎಂದು ಪರಿಗಣಿಸಲ್ಪಡುತ್ತದೆ. ಅದು ಯಾವನ್ನಾದರೂ ತುಂಡುಗಳನ್ನಾಗಿ ಕತ್ತರಿಸಬಲ್ಲದು. ಡೈನೋಸಾರಸ್ಗಳಲ್ಲದೆ ಕ್ರಿಟೇಷಿಯಸ್ ಅವಧಿಯಲ್ಲಿ 70ಕ್ಕೂ ಮಿಲಿಯನ್ ವರ್ಷಗಳ ಹಿಂದೆ ನೆಲದ ಮೇಲೆ ಹುಲ್ಲು ಬೆಳೆಯಲು ಪ್ರಾರಂಭಿಸಲಾಯಿತು ಮತ್ತು ಅದಕ್ಕೂ ಮೊದಲು ನೆಲದ ಮೇಲೆ ವಿಭಿನ್ನ ರೀತಿಯ ಸಸ್ಯಗಳು, ಹೂವುಗಳು ಮತ್ತು ಮರಗಳು ಇದ್ದವು. ಕ್ರಿಟೇಷಿಯಸ್ ಅವಧಿಯಲ್ಲಿ ಗಂಟೆಗೆ 80ರಿಂದ 90 ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲ ಒಂದು ಡೈನೋಸರಸ್ ಕೂಡ ಈ ಜಗತ್ತಿಗೆ ಬಂದಿತು. ಈ ಡೈನೋಸರ್ ಅನ್ನು ಅನಿರ್ಥಿಮಿಯಸ್ ಎಂದು ಕರೆಯಲ್ಪಡುತ್ತದೆ. ಇದನ್ನು ಮೊದಲು 20 ಜೂನ್ 1879ರಂದು ನೋಡಲಾಯಿತು. ಇದರ ಗಾತ್ರವು 20 ಅಡಿ ಉದ್ದವಿತ್ತು ಮತ್ತು ಇದರ ತೂಕವು 200ರಿಂದ 250 ಕೆಜಿವರೆಗೆ ಇತ್ತು. ಇದಲ್ಲದೆ ವಿಶ್ವದ ಅತಿದೊಡ್ಡ ಹಾರುವ ಡೈನೋಸರಸ್ ಕೂಡ ಕ್ರಿಟೇಷಿಯಸ್ ಅವಧಿಯ ಈ ಜಗತ್ತಿಗೆ ಬಂದಿತು. ಕ್ವೆಟ್ಜಾಲೋಟಸ್ ಎಂದು ಕರೆಯಲಾಗುತ್ತದೆ. ಈ ಡೈನೋಸರಸ್ 36 ಅಡಿ ಉದ್ದವಿತ್ತು ಮತ್ತು 300ರಿಂದ 350 ಕೆಜಿ ತೂಕವಿತ್ತು. ಇದು ವಿಶ್ವದ ಅತಿದೊಡ್ಡ ಮತ್ತು ಭಯಾನಕ ಹಾರುವ ಡೈನೋಸರಸ್ ಆಗಿತ್ತು. ಕ್ರಿಟೇಷಿಯಸ್ ಅವಧಿಯಲ್ಲಿ ಎಲ್ಲವೂ ಸಾಮಾನ್ಯವಾಗಿ ನಡೆಯುತ್ತಿತ್ತು. ಹೊಸ ರೀತಿಯ ಡೈನೋಸರಸ್ಗಳು ಜನಿಸುತ್ತಿದ್ದವು. ಭೂಮಿಯ ಹವಾಮಾನವು ಸಂಪೂರ್ಣವಾಗಿ ಆದರ್ಶವಾಗಿತ್ತು ಮತ್ತು ಭೂಮಿಯ ವಾತಾವರಣವು ಬಹಳ ಶಾಂತವಾಗಿತ್ತು. ಆದರೆ ನಂತರ 66 ಮಿಲಿಯನ್ ವರ್ಷಗಳ ಹಿಂದೆ ಒಂದು ದಿನ ಏನೋ ಸಂಭವಿಸಿತು. ಅದು ಈ ಶಾಂತಿಯನ್ನು ನರಕವಾಗಿ ಪರಿವರ್ತಿಸಿತು. ಡೈನೋಸರಸ್ಗಳು ಪ್ರತಿದಿನ ಇದ್ದಕ್ಕಿದ್ದಂತೆ ಭೂಮಿಯ ಮೇಲೆ ಅಡ್ಡಾದಿಡ್ಡಿಯಾಗುತ್ತಿದ್ದವು. ಕೆಲವು ಡೈನೋಸರ್ಸ್ಗಳು ಮಲಗಿದ್ದವು ಮತ್ತು ಕೆಲವು ತಮ್ಮ ಹಸಿವನ್ನು ನೀಗಿಸುತ್ತಿದ್ದವು. ಈಗ ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಬಹಳ ದೊಡ್ಡ ಬೆಳಕು ಹೊಳೆಯುತ್ತಿರುವುದನ್ನು ಕಾಣಿಸುತ್ತದೆ ಮತ್ತು ಅದು ಕ್ರಮೇಣ ಹೆಚ್ಚಾಗುತ್ತಾ ಹೋಗುತ್ತದೆ ಮತ್ತು ನಂತರ ಇದ್ದಕ್ಕಿದ್ದಂತೆ ಏನೋ ಸಂಭವಿಸುತ್ತದೆ. ಅದು ಈ ಡೈನೋಸರಸ್ಗಳನ್ನು ಈ ಜಗತ್ತಿನಲ್ಲಿ ಶಾಶ್ವತವಾಗಿ ಅಳಿಸಿ ಹಾಕುತ್ತದೆ. 10ರಿಂದ 15 ಕಿಲೋಮೀಟರ್ ಗಾತ್ರದ ಒಂದು ದೊಡ್ಡ ಕ್ಷುದ್ರಗ್ರಹವು ಭೂಮಿಯ ಕಡೆಗೆ ಬರುತ್ತದೆ ಮತ್ತು ನೆಲಕ್ಕೆ ಅಪ್ಪಳಿಸುತ್ತದೆ. ಈ ಕ್ಷುದ್ರಗ್ರಹವು ನೆಲಕ್ಕೆ ಅಪ್ಪಳಿಸುವುದರಿಂದ ಕ್ರಿಟೇಷಿಯಸ್ ಅವಧಿಯು ಕೊನೆಗೊಳ್ಳುತ್ತದೆ. ಈ ಕ್ಷುದ್ರಗ್ರಹವು ವೇಗವು ಸೆಕೆಂಡಿಗೆ 20 ಕಿಲೋಮೀಟರ್ ಆಗಿತ್ತು. ಇದು ಜೆಟ್ ವಿಮಾನಕ್ಕಿಂತ 150 ಪಟ್ಟು ಭಾರವಾಗಿತ್ತು ಮತ್ತು ಮೆಕ್ಸಿಕೋದ ಯುಕಾಟನ್ ಪರ್ಯಾಯ ದ್ವೀಪಕ್ಕೆ ಅಪ್ಪಳಿಸಿತು. ಇದು ಡೈನೋಸರಸ್ಗಳನ್ನು ಅಲ್ಪಾವಧಿಯಲ್ಲಿಯೇ ಬೂದಿಯಾಗಿ ಪರಿವರ್ತಿಸುವ ಮೂಲಕ ನೆಲದಿಂದ ಅಳಿಸಿ ಹಾಕಿತು. ಈ ಕ್ಷುದ್ರಗ್ರಹವು ನೆಲಕ್ಕೆ ಅಪ್ಪಳಿಸಿದಾಗ ನೆಲದ ಮೇಲೆ 180 ಕಿಲೋಮೀಟರ್ ಗಾತ್ರದ ಒಂದು ಕುಳಿ ಉಂಟಾಯಿತು. ಈ ಕ್ಷುದ್ರಗ್ರಹದಿಂದಾಗಿ ಅಪಾರ ಪ್ರಮಾಣದ ಶಕ್ತಿಯು ಬಿಡುಗಡೆಯಾಯಿತು. ಇದು ಹಿರೋಶಿಮಾ ಮತ್ತು ನಾಗಸಾಕಿ ಹಾಕಲಾದ ಪರಮಾಣು ಬಾಂಬ್ಗಳಿಗಿಂತ 1 ಬಿಲಿಯನ್ ಪಟ್ಟು ಹೆಚ್ಚಾಗಿತ್ತು. ಈ ಕ್ಷುದ್ರಗ್ರಹದ ದಾಳಿಯು ನೆಲದ ತಾಪವನ್ನು 1200 ಡಿಗ್ರಿ ಸೆಲ್ಸಿಯಸ್ಗೆ ಏರಿಸಿತು. ಇದರಿಂದಾಗಿ ನೆಲದ ಮೇಲೆ ಇದ್ದ ಡೈನೋಸರಸ್ಗಳು ಬೂದಿಯಾದವು. ನೆಲವು ಬಹಳ ಬಿಸಿಯಾಯಿತು ಮತ್ತು ಕ್ಷುದ್ರಗ್ರಹದ ಡಿಕ್ಕಿಯಿಂದಾಗಿ ಬಿಸಿಯಾದ ಮಣ್ಣು ಗಾಳಿಯಲ್ಲಿ ಹರಡಿತು. ಅದು ಮಳೆಯಂತೆ ನೆಲದ ಮೇಲೆ ಸುರಿಯಿತು. ಕ್ಷುದ್ರಗ್ರಹದ ಡಿಕ್ಕಿಯ ನಂತರ ಆಘಾತ ತರಂಗಗಳು ಮತ್ತು ಶಾಖದ ಅಲೆಗಳು ಸಹ ನೆಲದ ಮೇಲೆ ಬಂದವು. ನಂತರ ಸಾವಿರಾರು ಕಿಲೋಮೀಟರ್ ಪ್ರದೇಶದಲ್ಲಿ ಬೆಂಕಿ ಕಾಣಿಸಿಕೊಂಡಿತು. ಇದು ಲಕ್ಷಾಂತರ ಮರಗಳು ಮತ್ತು ಸಸ್ಯಗಳನ್ನು ಸುಟ್ಟು ಹಾಕಿತು. ಬಹಳ ಸಣ್ಣ ರೀತಿಯ ಪ್ರಾಣಿಗಳು ಮಾತ್ರ ಈ ಪರಿಣಾಮದಿಂದ ಬದುಕುಳಿದವು. ನಂತರ ಭೂಮಿಯ ಮೇಲೆ ಒಂದು ಹೊಸ ಯುಗ ಪ್ರಾರಂಭವಾಯಿತು. ಲಕ್ಷಾಂತರ ವರ್ಷಗಳ ಕಾಲ ಭೂಮಿಯನ್ನು ಆಳಿದ ನಂತರ ಆ ಡೈನೋಸರಸ್ಗಳು ಕೇವಲ ಒಂದು ಕ್ಷುದ್ರ ಗ್ರಹದಿಂದಾಗಿ ಜಗತ್ತಿನಿಂದ ಅಳಿದು ಹೋದವು ಮತ್ತು ಭೂಮಿಯ ಮೇಲೆ ಒಂದು ಹೊಸ ಜೀವನ ಪ್ರಾರಂಭವಾಯಿತು.
ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.